ಓಕೆ, ಇವಾಗ ಒಂದು ವಿಡಿಯೋ ಟೆಸ್ಟ್ ಮಾಡಿಬಿಡೋಣ. ಈ ಸೈಡ್ ನೋಡ್ತಾ ಇರೋದು GoPro eight, GoPro eight Black. ಇದು I phone fourteen. ಇದರ ರೆಸೊಲ್ಯೂಷನ್ ರೆಸೊಲ್ಯೂಷನ್ ಬಂದು four K sixty frame per ಸೆಕೆಂಡಲ್ಲಿ record ಮಾಡ್ತಾ ಇದೀನಿ ಗೋಪ್ರೋಲಿ. ಐಫೋನಲ್ಲಿ four K thirty frame per second ಅಲ್ಲಿ ರೆಕಾರ್ಡ್ ಮಾಡ್ತಾ ಇದೀನಿ. ಎರಡು ಲೀನಿಯರೇ. ಇದರಲ್ಲಿ ಅಲ್ಟ್ರಾ ವೈಡ್ ಯೂಸ್ ಮಾಡ್ತಾ ಇಲ್ಲ ಐಫೋನಲ್ಲಿ. ನಾನು ಮೇನ್ ಕ್ಯಾಮ್ರಾ ಮೇನ್ ಕ್ಯಾಮ್ರಲ್ಲೇ ರೆಕಾರ್ಡ್ ಮಾಡ್ತಾ ಇರೋದು. ಇದರಲ್ಲೂ ಅಷ್ಟೇ, ಇದರಲ್ಲಿ ಲೀನಿಯರ್ ಮೋಡಲ್ಲಿ ರೆಕಾರ್ಡ್ ಮಾಡ್ತಾ ಇದೀನಿ. ಬನ್ನಿ ಹೊರಗಡೆ ಡೇ ಲೈಟಲ್ಲಿ ಹೇಗೆ ಕಾಣುತ್ತೆ ನೋಡೋಣ. ಲೈಟಲ್ಲಿ ಹೇಗೆ ಕಾಣುತ್ತೆ ನೋಡೋಣ. ನೋಡ್ಬೋದು ನೋಡಿ, ಸನ್ಗೆ ಆಪೋಸಿಟ್ ನಿಂತಿದ್ದೀನಿ ಇವಾಗ, ಯಾವ ಥರ ಬರ್ತಾ ಇದೆ ನೋಡ್ಬೋದು. ನೋಡಿ, ಸನ್ಗೆ ಆಪೋಸಿಟ್ ನಿಂತಿದ್ದೀನಿ ಇವಾಗ, ಯಾವ ಥರ ಬರ್ತಾ ಇದೆ, ಇದು ಯಾವ ಥರ ಬರ್ತಾ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ಫಿಶ್ ಇದ್ದಾವೆ. ಇದು ಇದು ಯಾವ ಥರ ರೆಕಾರ್ಡ್ ಆಗ್ತಾ ಇದೆ ನೋಡೋಣ. ಆಮೇಲೆ ಗೋಪ್ರೋಲಿ ನನಗೇನು ವೈಡ್ ಆ್ಯಂಗಲ್ ಸಿಗ್ತಾ ಇದೆಯಲ್ಲ, ಆ ವೈಡ್ ಆ್ಯಂಗಲ್ ನನಗೆ ಐಫೋನಲ್ಲಿ ಸಿಗ್ತಾ ಇಲ್ಲ. ನೋಡೋಣ, ವೈಡ್ ಆ್ಯಂಗಲ್ಗೆ ಇವಾಗ ಸ್ವಿಚ್ ಹಾಕ್ತೀನಿ. ಓಕೆ, ಆದರೂ ಕೂಡ ಗೋಪ್ರೋಲಿ ಸಿಗ್ತಾ ಇರೋ ಅಷ್ಟು ವೈಡು ಇದರಲ್ಲಿ ಸಿಗ್ತಾ ಇಲ್ಲ. ಓಕೆ ಓಕೆ, ಹಂಗೆ ಸ್ವಲ್ಪ ಗಿಡಗಳು ಕ್ಲೋಸಪ್ ತಗೊಳ್ಳೋಣ. ಹಂಗೆ ಸ್ವಲ್ಪ ಗಿಡಗಳು ಕ್ಲೋಸಪ್ ತಗೊಳ್ಳೋಣ. ಹ್ಞೂ ಹಂಗೆ ಕ್ಲೋಸಪ್ ತಗೊಂಡು ಇಲ್ಲಿಗೆ ಹೋಗಿ, ಹಿಂಗೋಗಿ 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 ನೋಡಿ, ಕ್ಲೋಸಪ್ ತಗೊಂಡು ಇಲ್ಲಿಗೆ ಹೋಗಿ, ಹಿಂಗೋಗಿ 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 ನೋಡಿ. ಇಲ್ಲಿ ಎರಡು ಟೊಮೊಟೊ ದೊಡ್ಡದಾಗಿ, ಇಲ್ಲಿ ಎರಡು ಟೊಮೊಟೊ ದೊಡ್ಡದಾಗಿದ್ದಾವೆ, ಹಣ್ಣಾಗಿದ್ದಾವೆ, ಇದ್ದಾವೆ ಹಣ್ಣಾಗಿದ್ದಾವೆ. ಹೇಗಿದೆ? ಇಲ್ಲಿಗೆ ಆಫ್ ಮಾಡೋಣ. ಹೇಗಿದೆ? ಇಲ್ಲಿಗೆ ಆಫ್ ಮಾಡೋಣ.